ಓ ಎಂತ ಇದೆ? ಓ ಓ ಓ ನೋಡಿ, ಒನ್ ಮಿನಿಟ್ ಫಿಫ್ಟೀನ್ ಸೆಕೆಂಡ್ಸ್ ಕ್ಯಾಂಡಲಲ್ಲಿ ಹಿಂಗಿದೆ, ಫಿಫ್ಟೀನ್ ಸೆಕೆಂಡ್ಸ್ ಕ್ಯಾಂಡಲಲ್ಲಿ ಹಿಂಗಿದೆ, ಸಖತ್ತಾಗಿದೆ ಸೈಡ್ ವೈಸ್. ಸೊ ಕ್ಲೋಸ್ ಮಾಡೋಣ, ಇದೆಲ್ಲ ಡಿಲೀಟ್ ಮಾಡೋಣ, ಇದೆಲ್ಲ ಬೇಡದಿದ್ದು. ಓಕೆ, ಸೊ ಇವತ್ತು sorry fifteen second fifteen minutes ಹೋಗೋಣ. ಸೊ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ನೋಡಿದರೆ, ಓ ತಾರೀಕು ಎಷ್ಟು ಇವತ್ತು? ಹದಿನಾಲ್ಕಲ್ಲ, ಸೈಡ್ ವೇಸ್ ಕಿತ್ಕೊಂಡು ಸೈಡ್ ವೇಸ್ ಇದೆ ಗುರು ಇವತ್ತು. ಮತ್ತು ವಿಕ್ ನೋಡಿ, ವಿಕ್ಕು ವಿಕ್ಕು ಯಪ್ಪ ಇಷ್ಟಿಷ್ಟು ದೊಡ್ಡ ವಿಕ್ ಇದೆ. ಸೊ ಒನ್ ಮಿನಿಟಲ್ಲಿ ನೋಡೋಣ. ಅರೆ ಯಾರ್, ನೋ ಒನ್ ಮಿನಿಟ್ ಒಂದು, okay this is one minute ಅಲ್ಲ. ಏ ಪಕ್ಕ ಸೈಡ್ ವೇಸ್ ಗುರು ಇದು. ಸಿ ಇಷ್ಟು ಸೈಡ್ ವೇಸು, ಇಷ್ಟು ವಿಕ್ಕು, ಯಪ್ಪ ಇದು ಸೆಲ್ಲರ್ಸಿಗೆ ಒಳ್ಳೆ ಆಗಿರುತ್ತೆ ಇವತ್ತು. ಬಯರ್ಸ್ ಹೋಗಿ ಹೋಗ್ಕೊಂಡು ಇರ್ತಾರೆ ಜಾಸ್ತಿ ಜನ. ಅಂದರೆ ಕಾಲ್ ತಗೊಂಡು ಹೋಗುವಾಗ ಪಟ್ಟ ಪುಟ್ಟಿಗೆ ಬರುತ್ತೆ, ಪುಟ್ ತಗೊಂಡ್ರೆ ಪಟ್ಟ ಕಾಲ್ಗೆ ಬರುತ್ತೆ. Wow super. So ಇವತ್ತು no trade is good, but ನಾನು ಟ್ರೈ ಮಾಡಿದ್ದೀನಿ. ನಂದು ಎಷ್ಟು loss, six forty two loss ಇದೆ. ಓಕೆ, ಬೇರೆ ಬಲ್ ನಾನು ಆವಾಗಲೇ ಟ್ರೇಡ್ ಮಾಡಿದ್ದೆ. So six forty two loss. So ಇದು ಫೈವ್ ಇಯರ್ಸ್ ಟರ್ಮಿನಲ್ ಸಖತ್ತಾಗಿದೆ, ಬಟ್ ಫೈವ್ ಇಯರ್ಸ್ ಅವ್ರದ್ದು ಕೆಲವೊಂದು ಇಶ್ಯೂ ಇದೆ, ಸ್ಪ್ಲಿಟ್ ಆಗುತ್ತೆ ಟ್ರೇಡ್, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಇವತ್ತಿನ ಮಟ್ಟಿಗೆ ಎಷ್ಟು ಸಾಕು, ನಂದು six forty one loss. So ಇವತ್ತಿನ ನೋ ಟ್ರೇಡ್ ಅಂತಲೇ ಇರ್ಬೋದಿತ್ತು, ಯಾಕಂದರೆ ನೋಡಿ ಸಖತ್ತಾಗಿ ಸೈಡ್ ವೇಸ್ ಇದೆ. ಸೊ ಅಷ್ಟೇ, thank you.